ಕೆಲಸ ಮಾಡ್ತಾ ಪಕ್ಷದ ಜೊತೆಗೆ ಜೊತೆಗೇ ಬರ್ತಾ ಇದ್ದೇನೆ.
ಇಲ್ಲ ಅಪ್ಪ, ಗಾಡಿ ಬೇಡ ಅಂದ್ರೆ ಅವರು ಫೋನ್ ಮಾಡಿದ್ರು, ಬಿಜಿ ಬಿಜಿ ಅಂತ ಇರ್ತಾರೆ.
ನನಗೆ ಅನಿಸ್ತಾ ಇತ್ತು ಫಸ್ಟ್ ಬೇರೆ ಬೇರೆ ನಮ್ಮ ಜೊತೆ ಬರ್ತಕ್ಕಂಥವ್ರು ಬಿಜೆಪಿಗೆ ಹೋಗ್ತಾ ಇದ್ರು, ಕಾಂಗ್ರೆಸ್ ಹೋಗ್ತಾ ಇದ್ರು, ಮತ್ತೆ ಬರ್ತಾ ಇದ್ರು. ಎಲ್ಲಿ ನಮ್ಮ ನಮ್ಮ ಯಾವಾಗ ಯಾರ ಬೇರೆ ನೋಡಿದ ತಕ್ಷಣ ತಗೊಂಡು ಯಾವಾಗ ತೆಗೆದು ಇಲ್ಲಿಗಿನ ಯೂತ್ ಫೆಡರೇಷನ್ ಪರವಾಗಿ ತೆಗೆದ್ರು, ಇಲ್ಲ ದೂರ ಸರ್ಕಾರ ಈ ರೀತಿ ಮಾಡ್ತಾ ಇದ್ರು.
ಅನಂತರ ಬಂದು ಎಲ್ಲದ ಅಂತ ಕೇಳಿದೆ. ಅದಕ್ಕೆ ಈ ಅಡ್ರೆಸ್ ಎಲ್ಲ ಇದೆ, ನಾ
ಬಟ್ ಕಮ್ಯುನಿಸ್ಟ್ ಪಕ್ಷಕ್ಕೆ ಯಾಕೆ ಹಂಗ್ ಮಾಡ್ತಾ ಇದ್ರು ಅಂದ್ರೆ, ಅವರಿಗೆ ಈ ಪಕ್ಷದ ಬಂದ್ರೆ ಅವರಿಗೆ ಅಲ್ಲಿ ಸೌಲಭ್ಯಗಳು ಏನು ಸಿಗೋದಿಲ್ಲ, ಅವ್ರು ನಮ್ಮ ದೂರ ಇಡ್ತಾರ.
ನನಗೆ ಬೇಡ, ನಾ ಬೇರೆ ಕಡೆ ಅಂತ ಫೋನ್ ಮಾಡಿದೆ.
ಅವ್ರ ಉದ್ದೇಶ ಏನಪ್ಪ ಅಂದ್ರೆ, ನಮ್ದ ಬರ್ತಕ್ಕಂಥವ್ರು ದೂರ ಹೋಗ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ನಾವು ಕಮ್ಯುನಿಸ್ಟ್ ಪಾರ್ಟಿಗೆ ಸೇರಿದ್ರೆ ಅವ್ರು ನಮ್ಗೆ ಓಟ್ ಹಾಕೋದಲ್ಲ, ಓಟ್ ಕೂಡ ಹಾಕ್ಸೋದಿಲ್ಲ ಅನ್ನತಕ್ಕಂಥದ್ದು ಒಂದು ಉದ್ದೇಶ. ಬಟ್ ನಾನೇನು ಅಂದ್ರೆ, ಇವತ್ತು ಕಮ್ಯುನಿಸ್ಟ್ ಪಕ್ಷದ ಪರವಾಗಿನೇ ಇವತ್ತು ಹಿಂದೆ ಯೂತ್ ಫೆಡರೇಷನ್ ಒಂದು ಸೂರಿಗಾಗಿ ಸಮರ ಅಂತಕ್ಕಂಥದ್ದು 2009 8-13ರಿಂದ ಕಂಟಿನ್ಯೂ ಮಾಡಿದ ಮೇಲೆ ಮೊನ್ನೆ 2020ರಾಗೆ ಸೂರ್ಯಗಾಗಿ ಸಮರ ಅಂತ ಕಮ್ಯುನಿಸ್ಟ್ ಪಕ್ಷ ಯೂತ್ ಫೆಡರೇಷನ್ ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಕಮ್ಯುನಿಸ್ಟ್ ಪಕ್ಷ ಕೈ ಎತ್ಕೊಂಡಿದೆ. ಈ ಕೈ ಎತ್ಕೊಂಡಿದ್ದ ಮುಂಚೆನೆ ನಾವು ಅದಕ್ಕೂ ಮುಂಚೆನೆ ಚಾಗನೂರು, ಬಳ್ಳಾರಿ ಎಲ್ಲ ಭಾಗಗಳಲ್ಲಿ, ಬುರ್ನಾಯಕನಹಳ್ಳಿ ಎಲ್ಲ ಭಾಗಗಳಲ್ಲಿ ಸೂರ್ಯಾಗಿ ಸಮರ ಅನ್ನತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡು ಅರ್ಜಿಗಳು ಕೂಡ ಸಲ್ಲಿಸ್ತೀವಿ. ಗ್ರಾಮ ಪಂಚಾಯತ್ಗಳಲ್ಲಿ ರೆಸಲ್ಯೂಷನ್ ಕೂಡ ಪಾಸ್ ಮಾಡಿದ್ದಾರೆ. ಆದ್ರೆ ಅದು ಅಲ್ಲಿ ಸೀಮಿತವಾಗಿತ್ತು. ಯಾಕಂದ್ರೆ ಅವಾಗಿನ ಸಂದರ್ಭದಲ್ಲಿ ರಾಜಕೀಯ ನಾಯಕ ನಮ್ಮ ಕಮ್ಯುನಿಸ್ಟ್ ಪಕ್ಷದ ನಾಯಕತ್ವ ಸ್ವಲ್ಪ ಅಂದ್ರೆ ನೆಗ್ಲೆಕ್ಟ್ ಆಗಿತ್ತು. ಅದರಿಂದಾಗಿ ಆ ಕಾರ್ಯಕ್ರಮ ಮುಂದುವರ್ಸಕ್ಕೆ ಆಗಿಲ್ಲ ಇಲ್ಲ. ಅದೇ ರೀತಿಯಾಗಿ ಕಂಟಿನ್ಯೂ ಆಗಿ ಯಲ್ಲಾಪುರ ಮತ್ತು ಒದ್ದಟ್ಟಿ ಇವೆರಡು ಕಂಪ್ಲೀಟ್ ಆದವು. ಒದ್ದಟ್ಟಿಯಲ್ಲಿ ಮಾತ್ರ ನಂಬಿಕೆ ಆಯಿತು, ಯಲ್ಲಾಪುರದಲ್ಲಿ ಸ್ಥಗಿತವಾಯಿತು. ಅದಾದ ನಂತರ ಸಂಗನಕಲ್ಲು ಮತ್ತು ಕೊಳಗಲ್ಲಲ್ಲಿ ಈರಣ್ಣ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಜನಗಳಿಗೆ ಕೆಲಸ ಮಾಡಿದ ಜನಗಳು ನಮ್ಮ ಹತ್ರ ಖಂಡಿತವಾಗಿ ಬರ್ತಾರೆ ಇವತ್ತು. ಯಾಕಂದ್ರೆ ಆಟೋದವರ ಸಮಸ್ಯೆಗಳು ತೀರ್ಸೋದ್ವಿ, ಕಾರ್ಮಿಕ ಸಮಸ್ಯೆಗಳು ತೀರ್ಸೋದ್ವಿ, ಎಲ್ಲ ಪ್ರತಿಯೊಬ್ಬ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತಾ ಇದ್ದೀವಿ. ಏನೇ ಡಾಕ್ಟರ್ಸ್ದಾಗಲಿ, ಆಸ್ಪತ್ರೆಗಳಾಗಲಿ, ಸ್ಟೇಷನ್ ಎಲ್ಲ ಕಡೆ ಹೋಗ್ತಾ ಇದೀವಿ, ಕೆಲಸ ಮಾಡ್ತೀವಿ. ಬಟ್ ನಾವು ಒಂದೊಂದಲ್ಲ ಎಲ್ಲ. ಯಾಕಂದ್ರೆ ಈಗ ಒಂದು ಈ ಸಂದರ್ಭದಲ್ಲಿ ಯಾಕೆ ಹೇಳ್ತೇನೆ ಅಂದ್ರೆ, ಇಲ್ಲಿ ಬಂದಿರ್ತಕ್ಕಂಥ ನಮ್ಮರೇ, ಬೇರೆ ಯಾರೇ ಏನಿಲ್ಲ, ಯಾರೋ ಬೇರೆ ಯಾರೋ ಇದನ್ನ ಮಾತಾಡಕ. ಈಗ ಎಲ್ಲರಿಗೆ ಪದವಿಗಳು. ನಾನು ಹಿಂದೆ ಈರಣ್ಣ ಹೇಳ್ದಂಗೆ ಪದವಿಗಳು ಇರ್ತಕ್ಕಂಥದ್ದು. ಬಟ್ ನಾನೇ ಬರ್ಬೇಕಂತ ಅವಶ್ಯಕತೆ ಇಲ್ಲ. ನಿಮ್ಗೊಂದು ಕ್ಯಾಡರ್ ಇದೆ, ನಾನು ಇಂಥ ಅಧ್ಯಕ್ಷ ಇದ್ದೇನೆ, ಇಂಥ ಉಪಾಧ್ಯಕ್ಷ ಇದ್ದೇನೆ ಸರ್, ನಮ್ದು ಏನ್ ಕೆಲಸ ಮಾಡು, ಇದಕ್ಕೆ ಏನ್ ಬೇಕು ಸರ್ ಅಂತ ಕೇಳಿದ್ರೆ ನಿಮ್ಗೆ ಮಾತಾಡ. ಯಾಕಂದ್ರೆ ಸರ್ ಅಂದೆ ಇವಾಗ ಇಷ್ಟು ದಿನ ನಿಮ್ಗೆ ಹೇಳಿ ಅವಾಗ ಮಾತಾಡಕ ಸ್ಟೇಜ್ ಮೇಲೆ ಮಾತಾಡಕ್ ಕೂಡ ಬರ್ತಾ ಇದ್ರು ಅವ್ರಿಗೆ, ಹಂಗೆ ಹೇಳಿ ಅಂತಂದ ಸರ್. ಬಟ್ ಯಾಕಂದ್ರೆ ನೀವು ಮಾತಾಡತಕ್ಕಂಥ ಅವಾಗ, ಯಾಕಂದ್ರೆ ಇದು ಮಾತಾಡೋದಿಲ್ಲ, ನಡೀತಕ್ಕಂಥ ರಾಜಕೀಯದಲ್ಲಿ ಸಾಲ ಸೌಲಭ್ಯ ಇಕ್ಕಿದ್ದಾರೆ. ಈಗ ನಮ್ಮ ಬಡವರಿಗೆ ಏನ್ ಬೇಕು? ಸಾಲ ಬೇಕು. ಅವ್ರಿಗೆ ಅವ್ರ ಸಮಸ್ಯೆ ತೀರಿಸ್ಬೇಕು. ಅವ್ರ ಸಮಸ್ಯೆ ತೀರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನಾವು ದಿನನಿತ್ಯ ಮಾಡ್ತಿದ್ದೇನೆ ಅಟ್ಲೀಸ್ಟ್ ಯಾರು ಅವೈಲಬಿಲಿಟಿ ಅಂದ್ರೆ ಯಾರು ಅವರು ಆ ಸಮಸ್ಯೆ ತೀರಿಸ್ಲಿಕ್ಕೆ ಹತ್ತಿರದಲ್ಲಿ ಇರ್ತಕ್ಕಂಥವ್ರು ಅಂಥವ್ರಿಗೆ ಫೋನ್ ಮಾಡಿ, ಇಂಥವ್ರು ಬಂದ್ರೆ ಅವ್ರ ಸಮಸ್ಯೆ ಹಿಂಗಾಗಿದೆ, ಸ್ವಲ್ಪ ಹೋಗ್ಬೇಡಿ ಅಂದ್ರೆ ನಾವು ಏ ನೀನೇ ಬರ್ಬೇಕು, ನೀನೇ ಬರ್ಬೇಕು ಅಂತಕ್ಕಂಥದ್ದು ಆ ಬೋರ್ಡ್ ತೆಗೆದ. ಯಾಕಂದ್ರೆ ನಾನು ಹೋಗೋದು ಎಲ್ಲ ಸ್ವಲ್ಪ ಹಳೆ ಮುಗ್ದೈತಾ, ಬಟ್ ಕಂಡು ಮುಂದೆ ಆಗ್ಬೇಕಲ್ಲ, ಸಂಘಟನೆಗಳು ಮುಂದುವರಿಬೇಕಲ್ಲ.
ಸಾರ್ ಅಂತ ಪ್ರತಿ ಸರ್, ಸಂಘಟನೆ ನಿಂತ ನೀರು ಆಗ್ಬಾರ್ದು, ಹತ್ತಕ್ಕೆ ನೀರು ಆಗ್ಬೇಕಂತಿದ್ದಾರೆ. ಈಗ ಸಂಘಟನೆ ಕೂಡ, ಸಂಘಟನೆ ಆಗಲಿ ಪಕ್ಷ ಆಗಲಿ, ಈಗ ಸಂಘಟನೆ ಥ್ರೂನೇ ಕಮ್ಯುನಿಸ್ಟ್ ಪಕ್ಷಕ್ಕೆ ಪ್ರತಿಯೊಬ್ಬರು ಬರ್ಬೇಕಂತಿದ್ದಾರೆ. ಪ್ರತಿ ಸಲ ಪ್ರತಿಯೊಂದು ಮೀಟಿಂಗ್ ಇರ್ತಾರೆ. ಇವತ್ತು ಬಳ್ಳಾರಿಯಲ್ಲಿ ಯೂತ್ ಫೆಡರೇಷನ್ ಅಂತಲ್ಲ, ಇವತ್ತು KSRTC ಇದೆ, ಅಂಗನವಾಡಿ ಇದೆ, ಇದು ಬೇರೆ ಬೇರೆ ಸಂಘಟನೆ ಇದ್ದಾವೆ. ಬಟ್ ಅವು ಕುಂತು ರಾಜ ಅವು ಚರ್ಚೆ ಮಾಡಿದ್ರೆ ಸಂಘಟನೆ ಜಾಸ್ತಿ ಬೆಳೆದ್ರು ಕೂಡ ಅನುಕೂಲ ಆಗುತ್ತೆ. ಯಾಕಂದ್ರೆ ಸಂಘಟನೆ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದೇ ವಿಷಯ ಇರ್ತದೆ. ಪ್ರತಿಯೊಂದು ಒಬ್ಬರು ಇವತ್ತು ಏನು ಈ 8ನೇ ಯಾಕಂದ್ರೆ ಜಿಲ್ಲಾ ಸಮ್ಮೇಳನ ಮಾಡಬೇಕಾಗಿತ್ತು. ಸಮ್ಮೇಳನದ ಯಾಕಂದ್ರೆ KSRTC ಒಂದು ಮೀಟಿಂಗ್ ಕಾರಣದಾಗಿ ಈ ಕಾರ್ಯಕ್ರಮವನ್ನು ಮುಂದೂಡಿಸಿ ಈ ಪ್ರತಿನಿಧಿ ಅಧಿವೇಶನ ಅಂತಂದ್ರೆ ಮಾಡ್ರಿ ಅಂತ ಸಾರ್ ಹೇಳಿದ್ರು. ಯಾಕಂದ್ರೆ ಜನಗಳು ಪ್ರತಿ ಸಲ ಮೊನ್ನೆ ರಾಜ್ಯ ಸಮ್ಮೇಳನ ಮಾಡ್ರಿ, ಪ್ರತಿ ಸಲ ಜನಗಳು ಕೊಟ್ಟು ಕೆಲಸ ಕೆಲಸ ಕೊಟ್ಟು. ಈಗ ನಮ್ಮೂರ ನಮ್ಗೆ ಸಾರ್ಗಳನ್ನು ಕಾರ್ಯಕ್ರಮ ಬಂದ್ರೆ ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಮುಗಿಸಲ್ಲ. ಒಬ್ಬೊಬ್ಬರು ತಾಸು ರಾಜ್ಯ ಮಾಡ್ತಾರೆ. ಒಬ್ಬ ಅವನು ಆಟೋ ಬಾಡಿಗೆ ಕುತ್ಕೊಂಡಿರ್ತಾನೆ, ಆಟೋ ಬಾಡಿಗೆ ಇರ್ತಾನೆ, ಅವನು ಸಾಕಾಗಿಲ್ಲ, ಆಟೋ ಬಾಡಿಗೆ ಕಟ್ಬೇಕು ಒಬ್ಬನು. ಈಗ ಯಾಕಂದ್ರೆ ಎಲ್ಲ ದುಡ್ಡು ಯಾಕಂದ್ರೆ ಮೇಸ್ ಇರ್ತಾನೆ, ಎಲ್ಲ ಆಳುಗಳು ಕುತ್ಕೊಂಡಿರ್ತಾನೆ, ಆತ ಆಟ ಕುತ್ಕೊಂಡು ಆತ ಇಲ್ಲೇ 2 ತಾಸು, 3 ತಾಸು, 3 ತಾಸು ಕುಂತ, 4 ತಾಸು ಕುಂತ ಇರ್ತಾನೆ. ಅದು ಸಮಸ್ಯೆ ಆಗೋದು. ಬಟ್ ಇನ್ನು ಬೇರೆ ಬೇರೆ ಎಲ್ಲ ಯಾಕಂದ್ರೆ ದುಡ್ಡು ಭಾಳ ದುಡ್ಡು ಸಂಪಾದನೆ ಮಾಡ್ತಕ್ಕಂಥವ್ರಾದ್ರೆ ಏನಪ್ಪ ಹೋಗೋಣ ಟೈಮ್ ಪಾಸ್ ಮಾಡ್ಬೋದಂತ ಮಾಡ್ಬೋದು. ಬಟ್ ವಿಷಯ ಏನಪ್ಪ ಅಂದ್ರೆ ಎಲ್ಲ ದುಡ್ಡು ಕಾರಣಕ್ಕಾಗಿ ಮುಂದಿನ ಜನಗಳಿಗೆ ಯಾವ ಸಮಸ್ಯೆ ಬೇಕೋ ಆ ಸಮಸ್ಯೆ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಮಾತಾಡಿ ಅವರವ್ರ ಕೆಲಸ ಮಾಡ್ಬಿಟ್ರೆ ಅವ್ರು ಮತ್ತೆ ನಮ್ಮ ಸಂಘಟನೆಗೆ ಬರ್ಲಿಕ್ಕೆ ಅವಕಾಶ ಆಗ್ತದೆ. ಮತ್ತೆ ಸಂಘಟನೆಗೆ ವಿಷಯದಲ್ಲಿ ಅಂದ್ರೆ ಪ್ರತಿಯೊಬ್ಬರು ಪ್ರತಿಯೊಂದು ಹಳ್ಳಿಯಲ್ಲಿ ಅಟ್ಲೀಸ್ಟ್ ಒಂದು 10 ಜನ ಪ್ರತಿಯೊಬ್ಬರು ಒಂದೊಂದು ಹಳ್ಳಿಯಲ್ಲಿ ಕಂಟೆಂಟ್ ಇಟ್ಕೊಂಡು ಕರೆದ ತಕ್ಷಣ 10 ಜನ ಬರಬೇಕಂತಕ್ಕಂಥದ್ದು ಶಕ್ತಿ ನಿಮ್ಮಲ್ಲೇ ಹುಮ್ಮಸ್ಸು ಬರಲಿ ಅಂತಂದೇಳಿ ಈ 8ನೇ ಪ್ರತಿನಿಧಿ ಅಧಿವೇಶನದಲ್ಲಿ ತಮ್ಮೆಲ್ಲರಿಗೆ ಮನವಿ ಮಾಡ್ತಾ ಮಾತಾಡಲಿಕ್ಕೆ ಅವಕಾಶ ಕೊಡ್ತಕ್ಕಂಥ ತಮ್ಮೆಲ್ಲರಿಗೆ ಹೇಳ್ತೀನಿ.